ದೆಹಲಿಯಲ್ಲಿ ಕುರ್ಚಿ ಮಿರ್ಚಿ, ಯಾರು ಇನ್ ಯಾರು ಔಟ್, ಸಿಗುತ್ತಾ ಗ್ರೀನ್ ಸಿಗ್ನಲ್? ಡಿಸಿಎಂ ಯಾರ್ಯಾರು? ಇದು ಸಂಪುಟ ಸರ್ಕಸ್ ಬಿಗ್ ಫಾಲೋ ಅಪ್. ಪ್ರಧಾನಿ ನರೇಂದ್ರ ಮೋದಿಯನ್ನ ಭೇಟಿ ಮಾಡಿದ್ದಾರೆ ಸಿಎಂ ಬಿಎಸ್ yediyurappa. ಸಂಸತ್ ಭವನದಲ್ಲಿ ಭೇಟಿಯಾಗಿದ್ದಾರೆ. ಈ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯವನ್ನ ತಿಳಿಸಿದ್ದಾರೆ. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಇತ್ತು. ಇವತ್ತು ಬರ್ಡೇಗೆ ವಿಶ್ ಮಾಡಿದ್ದಾರೆ. ಯಾಕಂದ್ರೆ ಇವತ್ತು ಮುಖಾಮುಖಿಯಾಗಿ ಭೇಟಿ ಮಾಡಿದ್ದಾರೆ yediyurappaನವರು. ಸಂಸತ್ ಭವನದಲ್ಲಿ ಈ ಭೇಟಿಯಾಗಿದೆ. ಆ ಟೈಮ್ನಲ್ಲಿ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರಿದ್ದಾರೆ ಪ್ರಧಾನಿಗೆ ಅನ್ನೋದು ಗೊತ್ತಾಗಿದೆ. ಇನ್ನು ಮೇಜರ್ ಆಗಿ ಚರ್ಚೆ ಆಗ್ತಿರೋದು ರಾಜ್ಯ ರಾಜಕಾರಣದಲ್ಲಿ ಸಂಪುಟ ವಿಸ್ತರಣೆನ ಅಥವಾ ಪುನರ್ರಚನೆನ, ಅದು ಯಾವಾಗ ಅಂತ. ಸಿಎಂ ಕೊಟ್ಟ ಪಟ್ಟಿಗೆ ಹಾಗಾದ್ರೆ ಓಕೆ ಅಂತ ಹೇಳಿದ್ದಾರಾ ಪ್ರಧಾನಿ? ಸಚಿವಾಕಾಂಕ್ಷಿಗಳಿಗೆ ಒಂದ್ ಕಡೆ ಢವ ಢವ ಸ್ಟಾರ್ಟ್ ಆಗಿದೆ. ಇನ್ನು ಇದೇ ವಿಚಾರವಾಗಿನೇ ಗ್ರೀನ್ ಸಿಗ್ನಲ್ ಪಡ್ಕೊಳ್ಳೋದಕ್ಕೆ ಅಂತಾನೆ ದೆಹಲಿಗೆ ಹೋಗಿರೋದು yediyurappaನವರು. ಸೊ ಹಾಗಾಗಿ ಈಗ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ದಾರೆ. ಆ ಲಿಸ್ಟ್ಗೆ ಗ್ರೀನ್ ಸಿಗ್ನಲ್ ಪಡ್ಕೊಂಡಿದ್ದಾರಾ ಅನ್ನೋ ಬಗ್ಗೆ ಈಗ ಚರ್ಚೆ ಜಾಸ್ತಿ ಆಗ್ತಾ ಇದೆ, ಕುತೂಹಲ ಜಾಸ್ತಿ ಆಗ್ತಾ ಇದೆ. ಇನ್ನೊಂದ್ ಕಡೆ ಸಚಿವಾಕಾಂಕ್ಷಿಗಳು ಕೂಡ ತಮ್ಮದೇ ರೀತಿಯಲ್ಲಿ ಲಾಭಿಯನ್ನ ಮಾಡ್ತಾ ಇದ್ರು, ಕಸರತ್ತನ್ನ ಮಾಡ್ತಾ ಇದ್ರು, ಪ್ರಯತ್ನಗಳನ್ನ ಮುಂದುವರೆಸಿದ್ರು. ತಮಗೂ ಕೂಡ ಸಚಿವ ಸ್ಥಾನ ಬೇಕು, ಯಾರ್ಯಾರ ಮುಖಾಂತರ ಒತ್ತಡ ಹಾಕಿಸ್ಬೇಕು. ಕೆಲವರೆಲ್ಲ ದೆಹಲಿಯಲ್ಲೇ ಹೋಗಿ ಠಿಕಾಣಿ ಹೂಡಿದ್ದಾರೆ. ಇನ್ನು ಸಚಿವ ಸ್ಥಾನಕ್ಕಾಗಿ ಆಕಾಂಕ್ಷಿಗಳು ಸರ್ಕಸ್ ಮಾಡ್ತಾ ಇದ್ದಾರೆ. ಸಚಿವ ಸ್ಥಾನ ಕೊಟ್ರೆ ನಿಭಾಯಿಸ್ತೀನಿ ಅಂತ ಹೇಳಿ ನವದೆಹಲಿಯಲ್ಲಿ ರೇಣುಕಾಚಾರ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವರು ಕೂಡ ಸಚಿವಾಕಾಂಕ್ಷಿ ಪಟ್ಟಿಯಲ್ಲಿ ಇದ್ದಾರೆ, ತಮ್ಮದೇ ರೀತಿಯಲ್ಲಿ ಲಾಭಿ ಮಾಡ್ತಾ ಇದ್ದಾರೆ. yediyurappaನವರು ದೆಹಲಿಗೆ ಹೋಗೋಕ್ಕೂ ಮುಂಚೆನೆ ಇವರು ದೆಹಲಿ ತಲುಪಿದ್ದಾಗಿದೆ, ಮತ್ತೆ ಲಾಭಿಯನ್ನ ಮಾಡ್ತಾ ಇದ್ರು ಮೊನ್ನೆಯಿಂದಲೂ ಕೂಡ. ಸೊ ಕೊಟ್ರೆ ನಾನು ಸಮರ್ಥವಾಗಿ ಅದನ್ನ ನಿಭಾಯಿಸ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಇನ್ನು ಈ ಹಿಂದೆ ಅಬಕಾರಿ ಸಚಿವನಾಗಿ ನಾನು ಒಳ್ಳೊಳ್ಳೆ ಕೆಲಸ ಮಾಡಿದ್ದೀನಿ, ಅವಕಾಶ ಈಗ ಮಾಡ್ಕೊಟ್ರೆ ಸಚಿವನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಇನ್ನು ಸಚಿವ ಸಂಪುಟ ವಿಸ್ತರಣೆ ಸಿಎಂ ಪರಮಾಧಿಕಾರ ಅನ್ನೋ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಇನ್ನು ಪ್ರಾದೇಶಿಕ ಅಸಮತೋಲನ ಏನಿದೆ ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕು, ಸರಿಪಡಿಸಬೇಕಾಗಿದೆ. ಹೈಕಮಾಂಡ್ ಮತ್ತು ಸಿಎಂ ತೀರ್ಮಾನ ಅಂತಿಮ ಅಂತ ಹೇಳ್ಬಿಟ್ಟು ನವದೆಹಲಿಯಲ್ಲೇ ಇರುವಂತ ರೇಣುಕಾಚಾರ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ದಾವಣಗೆರೆ ಜಿಲ್ಲೆಯ ಶಾಸಕರುಗಳು ಈಗಾಗಲೇ ಮೂರ್ನಾಲ್ಕು ಬಾರಿ ಭೇಟಿ ಮಾಡಿ ಚರ್ಚೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡಿದ್ದೀವಿ. ದಾವಣಗೆರೆ ವಾಣಿಜ್ಯ ನಗರಿ ಮತ್ತು ಶಿಕ್ಷಣಕ್ಕೆ ಹೆಸರಾಂತ ಜಿಲ್ಲೆ, ಮಧ್ಯ ಕರ್ನಾಟಕದಲ್ಲಿದೆ. ಹಾಗಾಗಿ ಪ್ರಾದೇಶಿಕವಾದ ಅಸಮತೋಲನವನ್ನು ಸರಿಪಡಿಸಬೇಕಂತ ವಿನಂತಿ ಮಾಡಿದ್ವಿ. ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧ. ಕಳೆದ ಬಾರಿ ಎರಡು ಸಾವಿರ ಒಂಬತ್ತರಲ್ಲಿ yediyurappaನವರು ವರಿಷ್ಠರ ಚರ್ಚೆ ಮಾಡಿ ನನ್ನ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಿದರು.
ಅಬಕಾರಿ ಖಾತೆ ಕೇವಲ ವಿಧಾನಸೌಧ ಮೂರನೇ ಮಹಡಿಗೆ ಸೀಮಿತವಾಗಿತ್ತು. ಅಬಕಾರಿ ಖಾತೆಯಲ್ಲಿ ಯಾವ ರೀತಿ ಕೆಲಸ ಮಾಡೋದನ್ನು ಕಳ್ಳಬಟ್ಟಿ ಇರ್ಬೋದು, ನಕಲಿ ಮದ್ಯವನ್ನು ಸಂಪೂರ್ಣವಾಗಿ ಈ ಕಳ್ಳಬಟ್ಟಿ ನಿಷೇಧ ಮಾಡಿ ನನ್ನದೇ ಆದ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದೀನಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಅವಕಾಶ ಮಾಡಿಕೊಟ್ರೆ ಮತ್ತು ದಾವಣಗೆರೆ ಮಧ್ಯ ಕರ್ನಾಟಕ ಇದೆ, ಪ್ರಾಮಾಣಿಕವಾಗಿ ಒಂದು ಸರ್ಕಾರ ಮತ್ತು ಸಂಘಟನೆಗೆ ಪೂರಕವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.